ಲಪಕ್ಕ ಲಪಕ್ಕ ಐಸ್.
ಹಲೋ, ಹಾಯ್, ನಮಸ್ಕಾರ. Attildarasi Mamathakka ಬಂದು ನಮಸ್ಕಾರ. ಎಂಕಲು ಬೆಂಗಳೂರು ಬೈದಿನ ತುಲೆ ವಿಮಾನ ದೇವನಹಳ್ಳಿ ಕೈತಲ ಅಪ್ಪುಡು, ಇಡೀಗ ಏರ್ಪೋರ್ಟ್ ಕೈತಲ ಅಪ್ಪುಡು. ಮತ್ತೆ ಎಂಕಲು ವಿಮಾನಡ ಪೋಪಿನತ್ತು. ತುಲೆ ತುಲೆ, ತೋತಾಪುರಿ ಕುಕ್ಕು, ತೋತಾಪುರಿ ಕುಕ್ಕು. ಯಾ ಒಂಜಿ ಗೆತ್ತೇನು ಪಂತೇರು ಮಮತಕ್ಕ ಇದೆ ಏತ್ ಕುಕ್ಕು ಬೋರ್ಡೆಲ್ಲ ಗೆತ್ತು ಪಸಂಪೋಲೆ ಪಂದ್ ಎಂಕು ಬೊಚ್ಚಿ ಒಂದೇ ಕೋಡೆ ತಿಂತಿನ ಚಿಕನ್ ಮಟನ್ ಕಬಾಬ್ ಬಂದು ಬಾರಿ ಗಮ್ಮತ್ ಮಲ್ದಿರುತ್ತಲೆ. ಕುಕ್ಕು ಒಂದು ತೋತಾಪುರಿ ಕುಕ್ಕು, ಬೊಕ್ಕ ಅವು ಪೂರ ನೀಲಂ ಕುಕ್ಕುಗೆ ತುಲೆ.
ಮಲ್ಲಿಕಾ.
ಆ, ಮ- ಮ- ಆ, ಮಲ್ಲಿಕಾ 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 ಕುಕ್ಕು ತುಲೆ. ಕುಕ್ಕುದ ಫಾರ್ಮ್ ತುಲೆ. ಏತೇತು ಕಿಂಜ ಮರಟ್ ಕುಕ್ಕು ಪೂರ ಸಂತ ಜಪ ಹೌದಲ್ಲ ತುಲೆ. ತುಲೆ ಕೆಲವು ಕುಕ್ಕು ಪೂರ ಬೂರ್ದುಂಡು ತುಲೆ. ಕೆಲವು ಪೂರ ಮಂಜೊಲಾತನ ನೆಕ್ಕು ಪೂರ ಮೇಂಟೈನ್ ಮಲ್ಪರ ಮಸ್ತ್ ಬಂಗೊಂಡು ತುಲೆ. ಎಲ್ಲ ಆತನ ಬೇರೆ ತೋತಾಪುರಿ ಒಂದು ಪೂರ ಪೆತ್ತಗು ಪಾಡ್ರೆಗ್ಗೆ ಅಗಲೆಗ್ ಒಂದುಲ ಉಂಡು, ಪೆತ್ತದ ಫಾರ್ಮ್ ಉಂದುಲ ಉಂಡು. ಆಯ್ತು, ಪೆತ್ತ ಪಾಡ್ರೆಗ್ಗೆ ತುಲೆ ಪೂರ ಕುಕ್ಕುದವೆ. ಇದು ಮಲ್ಲಿಕಾ, ಅವ್ರು ತೋತಾಪುರಿ.
ಫೋನ್ ರಾವೊಂದುಂಡು, ಫೋನ್ ರಾವೊಂದುಂಟು.
ಭಯಂಕರ ತಂಪು ಗಾಳಿ, ಫೋನೆ ರಾವೊಂದುಂಡು. ಆ ನಮೂನಿದ ಗಾಳಿ. ಊರುಡು ಜೋರು ಬರ್ಸಗೆ ಅಣ್ಣ ಮೂಲು ಬರ್ಸಕ್ಕೆ ಬರ್ತದೆಲ್ಲ ಪನಿ ಪನಿ ಬರ್ಸ ತುಲೆ. ಊ. ನಮನ ಊರುಡು ಪುರತಲೆ ಅಂಗಡಿ ಬತ್ತಾರೋಡು ತುಲೆ. ಹ್ಮ್ ಹ್ಮ್ ಪೂರ ಮಲ್ಲಿಕ ತುಲೆ ಪೂರ ಫುಲ್. ಕುಕ್ಕು ಬೋಡೆ ಕುಕ್ಕು, ಮಲ್ಲಿಕಾ ಕುಕ್ಕು ತುಲೆ ತಲೆ ಕುಕ್ಕು ಕುಕ್ಕುರಿ ಕುಕ್ಕುರಿ ಕುಕ್ಕು ತುಲೆ. ಮಸ್ತ್ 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 ಖುಷಿ ಅಂಡ್. ಎಂಚಿನ ತಂಪು ಗಾಳಿ, ಒಂದು ಹವಾ ಪೂರ. ಊರುಡು ಸೆಕೆಟ್ ಕುಲ್ಲು ಕುಲ್ಲು.
ಹಾ.
ನನ್ನ ಮೆಗ್ಗೆ ಮೆಗ್ಗೆ ಮೆಗ್ಗೆನ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. <laughs> ಮೆಗ್ಗೆ ಆ ಬೆಂಗಳೂರು ಹೆಬ್ಬಾಳ ಉಡುಪುನು ಅಲ್ಲೇ ಕುದು ಯಾವುದು ಚಿನ್ನ.
ಓ.
ಗುಜ್ಜನೆ ತಿನ್ನರೆ ಬಾಯಿ ಬಾಟ ಸಿಕ್ಕುದು. ಊರುಡು ಗುಜ್ಜ ಬಾರಿ ಪಿರಿಯ ಕುಕ್ ಎಂಗಲೆ ಗುಜ್ಜನೆ ಸಿಕ್ಕುದು. ಅಣ್ಣ ಮೂರು ಬಾರಿ ಗುಜ್ಜ ಉಂಡು. ಯಾನು ತೆಕ್ಕಿದ ಇರೆ ಪಸಂಬ ಇದೆ. ಮುಲ್ಪ ಗುಜ್ಜದ ಗಟ್ಟಿ ಮಲ್ತದು ಊರ್ದ ಕೊರ್ದ ಸುಕ್ಕ ಮಲ್ಪಡ್ ಬಂತಲು ಬೆಂಕಿ ಮಲ್ತರೆಂಡು. ಬಲೆ ಕುಕ್ಕುದುಲೆ ಆ ಕುಕ್ಕು ಬಿಟ್ಟು ಪೋರ ಮನಸ್ಸಿನ. ಬಲೆ ಸೇವಂತಿಗೆದ ಗಿಡ ತುಲೆ. ಪೋ ಮೆಲ್ಲ ಪೋ ಚಿನ್ನ.
ನಿಧಾನ.
ನಿಧಾನ ಪೋ. ತುಲೆ ಸೇವಂತಿಗೆದ ತೋಟ ತುಲೆ. ಕೆಂಪು.
ಐಶ್ವರ್ಯ.
ಐಶ್ವರ್ಯ ಸೇವಂತಿಗೆದ ತೋಟ ತುಲೆ. ತುಲೆ, ಏತ್ ಪೊರ್ಲು ತೋಜು.
ನಿಧಾನ ನಿಧಾನ.
ಹ್ಞೂ.
ಅಲ್ಲ, ಒಂದು ಆಯ್ತಾ ಬೀನ್ಸ್ ದಾಕ?
ಹೋ, ಉಂದಾ? ಹಾಂ, ತುಲೆ ಮುಲ್ ಬೀನ್ಸ್ ಆಪುಂಡು ತುಲೆ. ಅವೇ ಪಣ್ಣತೆ ಅಗ್ರಿಕಲ್ಚರ್ ಭೂಮಿಂದು ಪೂರ ಫಲವತ್ತಾಯನ ಬೀನ್ಸ್ ಬೀನ್ಸ್ ತುಲೆ ತೋಜುಜು ವಿಡಿಯೋ.
ಗುಜ್ಜ ಗುಜ್ಜ.
ಗುಜ್ಜ ತುಲೆ ಅಲ್ಲ ಗುಜ್ಜ ಉದ್ರಶಿ ಗುಜ್ಜ ನಾಂದವು ಕಿನಿ ಗಿನ್ಯ. ಉಂದು ಏನದೆ ತುರ ಏ ಕಾಕಡಿ ಕಾಕಡಿ ಒಂದು ತೆಕ್ಕರ್ಮೆ.
ತೆಕ್ಕರ್ಮೆ.
ತುಲೆ ತೆಕ್ಕರ್ಮೆ.
ತೆಕ್ಕರ್ ಮತ್ತೆ ತುರೆ ಅವು.
ಅತ್ತು ತೆಕ್ಕರ್ಮೆ ತೆಕ್ಕರ್ಮೆ ತಾ ತೆಕ್ಕರ್ಮೆನ ತುರೆನಾ? ಹಾ, ತುರೆ ತುರೆ, ಆ ತುರೆ ತುರೆ ಸೋರೆಕಾಯಿ ತುಲೆ. ಸೋರೆಕಾಯಿ ನೇಲೊಂದುಂಡು ತುಲೆ. ಎಂಚಿನ ಫುಲ್ಲು ತೋಟ. ಹ್ಞೂ, ತುಲೆ ಗೊಬ್ಬರ ಆಡೊಂದುಲ್ಲೇನ.
ಸೋರೆಕಾಯಿ.
ಸೋರೆಕಾಯಿ ಸೋರೆಕಾಯಿ. ಹ್ಞೂ.
ಫುಲ್ಲು.
ಫುಲ್ಲು ಪೊಯ್ ಮೆಲ್ಲ ಪೊಯ್. ಹಾಂ.
ಗ್ರೀನ್ ಹೌಸ್ ಫಾರ್ಮಿಂಗ್ ತೋಡ.
ಹಾಂ, ತುಲೆ ಸೇವಂತಿಗೆದ ಗಿಡ ತುಲೆ. ತುಲೆ ಒಂದು ರೇಷ್ಮೆ ಹುಳಕ್ಕೆ ಬಂಜಿಗ್ ಪಾಡ್ರೆಗ್ ಪೂರ ನಡ್ತೀನಿ. ಹಿಪ್ಪಲಿ ಹಿಪ್ಪಲಿಗೆ ಹಿಪ್ಪಲಿ ಹಿಪ್ಪಲಿ ತುಲೆ.
ಗೊತ್ತುಜಿ ಕರೆಕ್ಟ್ ಎಕ್ಸಾಕ್ಟ್.
ಎಕ್ಸಾಕ್ಟ್ ಏನಂದು ಗೊತ್ತಿದೆ ಅಣ್ಣಲ. ರೇಷ್ಮೆ ಹುಳತ ಬಂಜಿದಂದು ಗೊತ್ತು.
ರೇಷ್ಮೆ ಹುಳು ಸಾಕು.
ರೇ ಹಾಂ ಹಾಂ ರೇಷ್ಮೆ ಹುಳ ಸಾಕು ನೈಕ್ ಆ ಪಾಡ್ನ ಸೊಪ್ಪುಗೆ ಒಂದು ತುಲೆ ತುಲೆ ಒಂದು ಪೂರ ತುಲೆ ತರಕಾರಿ ವಾ ನಮ್ದು ತರಕಾರಿ ಬೋಡು.
ಲೈಟ್ ನಿನ್ನ ಉಂಡು ಏನಂತ ಗೊತ್ತು.
ಅವು ದ್ರಾಕ್ಷಿಯಾ?
ಆ ಒಂದು Cauliflower, cauliflower.
ಕಾಲಿಫ್ಲವರಾ?
ಲೆಫ್ಟ್.
ತೋಟ.
ಮಣ್ಣು ತುಲದೆ.
ಸೀನರಿ ಮಣ್ಣು.
ನಾವು ಒಂದು
ಫಲವತ್ತಾಯಿನ ಮಣ್ಣು.
ಗಿಡ ಒಂದು ರೆಡ್.
ಓಲವು ದ್ರಾಕ್ಷಿ ಅಂಚಿನ.
ಅವೇ ಅವೇ ದ್ರಾಕ್ಷಿ ದ್ರಾಕ್ಷಿದ.
ನೆಟ್ ಮಾಡ್ದಿನ.
ಕೋಟೆ ಹೊಸಕೋಟೆ ನೋಡಿ. ಹೊಸಕೋಟೆಯಲ್ಲಿ ಕುರಿಗಳು. ನಿನ್ನೆ ಇದೇ ಊಟ ನಮಗೆ, ಭರ್ಜರಿ ಊಟ ನಿನ್ನೆ. ಹಾ, ಸೀಬೆಕಾಯಿ. ನಾನು ಸೀಬೆಕಾಯಿ ನೋಡಿ. ತೋಟ ಸಜ್ಜಪ್ಪ ಪೂರ. ನಾನು ಚಾನಲ್ ಇದೆ ಯೂಟ್ಯೂಬ್. Attildarasi Mamathakka.
ಎನ್ನ ಫೋನ್ ಅಲ್ಪ ಉಂಡು ಅಮ್ಮಡ.
ಓ ಪೆಂಗಿ.
ಓ
ತೋಟ ತಲೆ ಸೇವಂತಿಗೆದ ತೋಟ. ಸೇವಂತಿಗೆ ತೋಟ, ಸೇವಂತಿಗೆ, ಸೇವಂತಿಗೆ ಕಬ್ಬೆಂತಿ. ಹಾ.
ಹ್ಮ್.
ಸೇವಂತಿಗೆ ತೋಟ ಸೂಪರ್.
ಏನ?
ಎಂಕಲ್ ಚಿಕ್ಕಪೇಟೆ ಪೋವೊಂದುಲ್ಲ ತಲೆ ಎಂಕಲ ಡ್ರೈವರ್
ಏರು.
ರಶ್ಮಿತಾ ಡ್ರೈವರ್. ಚಿಕ್ಕಪೇಟೆ ಪೋವೊಂದುಲ್ಲ ಅಕ್ಕ ಏನ ಮಾತ ಸಿಕ್ಕೊಂಡು ಓಡ್ತೆ. ಚಿಕ್ಕಪೇಟೆ ಪೋದು ಎಂಕಲ ಅಲ್ಪ ಗಾಡಿ ಇದು ಮೆಟ್ರೋಡ್ ಪೋಪಿನತ ವಿದ್ಯಾ.
ಹಾ.
ಹ್ಮ್ ನಮ್ಮ ಡ್ರೈವರಿಗೆ ಜೈ.
ಜೈ.
ಹ್ಮ್.